Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮುಳಬಾಗಿಲು ನಗರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಎರಡನೇ ಅವಧಿಯ ಚುನಾವಣೆ ಇಂದು ನಡೆಯಿತು.
ಫೋಟೋ ತಗೋ.
ಅಧ್ಯಕ್ಷ ಸ್ಥಾನ ಹಿಂದುಳಿದ ಆ ವರ್ಗಕ್ಕೆ ಮೀಸಲಾ ಮಹಿಳೆ ಈ- ಆ, ಈ ಆ, ವರ್ಗಕ್ಕೆ ಮೀಸಲಾಗಿತ್ತು. ಉಪಾಧ್ಯಕ್ಷರ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆ ಈ ವರ್ಗಕ್ಕೆ ಮೀಸಲಾಗಿತ್ತು. ಅಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಇಬ್ಬರು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ ಆ, ಸಲ್ಲಿಸಿರ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಒಟ್ಟು ಇವ್- ಎರಡು ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ರು. ಎರಡು ಅಭ್ಯರ್ಥಿಗಳು ಉ- ಉಮೇದುವಾರಿಕೆಯಲ್ಲಿ ಇದ್ದಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯ ಮೂಲಕ ಆಯ್ಕೆಯನ್ನು ಮಾಡಲಾಯಿತು. ಅಂತಿಮವಾಗಿ ಶ್ರೀಮತಿ ಶಬಾನಾ ಬೇಗಂ ಅವರು ಮುಳಬಾಗಿಲು ನಗರಸಭೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಹಾಗೆಯೇ ಎಂ ಸರಳ ಇವರು ಮುಳಬಾಗಿಲು ನಗರಸಭೆ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಎಷ್ಟು ಓಟ್ ಬಿದ್ದಿದೆ ಮೇಡಮ್ ಅವ್ರಿಗೆ? ಪ್ರೆಸಿಡೆಂಟ್ಗೆ ಎಷ್ಟು, ವೈಸ್ ಪ್ರೆಸಿಡೆಂಟ್?
ಶಬಾನಾ ಬೇಗಂ ಇವರಿಗೆ ಅಧ್ಯಕ್ಷ ಅಧ್ಯಕ್ಷರಾಗಿ ಏನು ಆಯ್ಕೆಯಾಗಿದ್ದಾರೆ, ಇವರಿಗೆ ಹದಿನೆಂಟು ಮತಗಳು ಬಂದಿತ್ತು.
ಹದಿನೆಂಟು. Vice president madam?
Vice president ಅವ್ರಿಗೂ ಕೂಡ ಹದಿನೆಂಟು ಮತಗಳು ಅ, ಬಂದಿತ್ತು.
Okay
defeated candidate ಅವ್ರಿಗೆ ಹದಿನೈದು ಮತಗಳು, ಇಬ್ಬರಿಗೂ ಕೂಡ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು.
okay
ಅಧ್ಯಕ್ಷರು ಡಿಫಿಟೆಡ್ ಅಧ್ಯಕ್ಷ ಸ್ಥಾನ ಪದ್ಮಜ ಅವರಿಗೆ ಹದಿನೈದು ಮತಗಳು,
ಹಾಂ ಮೇಡಮ್.
ಉಪಾಧ್ಯಕ್ಷ ಸ್ಥಾನ ವಿ ಭಾಗ್ಯಮ್ಮ ಇವರಿಗೂ ಕೂಡ ಹದಿನೈದು ಮತಗಳು ಚಲಾವಣೆ ಆಗಿದೆ.
ಹಾಂ.
ಎಸ್ ವೀಕ್ಷಕರೇ, ನಗರಸಭೆಯ ಚುನಾವಣೆಯ ಒಂದು ವಿಶೇಷ ಸಂದರ್ಶನ ನನ್ನ ಜೊತೆ ಇದ್ದಾರೆ ಮುಳಬಾಗಿಲು ನ್ಯೂಸಿನ ಜುಲ್ಫಿಕರ್ ಅಹಮದ್ ಅವರು. ಈ ಕಾರ್ಯ ವಿಶೇಷ ಸಂದರ್ಶನಕ್ಕೆ ಸ್ವಾಗತ ಕೋರುತ್ತಾ, ಒಂದು ಕುತೂಹಲ ಅಂತ ನಾವು ಒಂದು ಹೇಳಿದ್ವಿ, ಎರಡು ದಿನ ಮುಂಚೆ ನಾವೊಂದು ಸಂದರ್ಶನ ಮಾಡಿದ್ವಿ.
ನಮಸ್ತೆ ಸರ್.
ಅದಕ್ಕೆ ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಚುನಾವಣೆ ಹೇಗೆ ನಡೀತು, ಹೇಗಿತ್ತು ಅನ್ನೋದ ಒಂದು ವಿಶ್ಲೇಷಣೆ ನಿಮ್ಮ ಮುಂದೆ.
ಸರ್, ಈಗಾಗಲೇ ಎರಡು ದಿನಗಳ ಹಿಂದೆ ನಾವು ಈ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಯಾರಾಗ್ಬೋದು ಅಂತ ನಾವು ಒಂದು ವಿಶ್ಲೇಷಣೆ ನಾವು ಇಬ್ಬರೇ ಮಾಡಿದ್ವಿ.
ಹ್ಞೂ
ಮೂವತ್ತೊಂದು ಸದಸ್ಯರ ಪೈಕಿ ಯಾರ ಜ ಮೆಜಾರಿಟಿ ಯಾರ ಕಡೆ ಬರ್ತಾರೆ, ಯಾರ ಪಕ್ಷದಿಂದ ಅಧ್ಯಕ್ಷರಾಗ್ತಾರೆ ಅನ್ನೋದೇ ಕುತೂಹಲ ಇತ್ತು. ಆ ಕುತೂಹಲಕ್ಕೆ ಇವತ್ತು ತೆರೆ ಎಳೆದಿದ್ದಾರೆ, ಸದಸ್ಯರೇ ತೆರೆ ಎಳೆದಿದ್ದಾರೆ. ಅದರಲ್ಲಿ ಯಾವ ರೀತಿ ಆಯಿತು, ಯಾವ ಪಕ್ಷದವ್ರು ಗೆದ್ದರು ಮತ್ತು ಯಾವ ಪಕ್ಷದವರು ಬೆಂಬಲ ಕೊಟ್ಟು ಈ ರೀತಿ ಆಗ್ ಆಗಿತ್ತು ಮತ್ತು ಇವತ್ತಾಯಿತು ಅನ್ನೋದೇ ನಮ್ಮ ಇವತ್ತಿನ ವಿಶ್ಲೇಷಣೆ ಅನ್ನಬಹುದು. ಏನು ಸರ್, ಏನೇನು ನಡೆದಿತ್ತು ಇವತ್ತು?
ಸರ್, ಚುನಾವಣೆ ಯಾವತ್ತೂ ಇಲ್ಲದ ಹಾಗೆ ಇವತ್ತಿನ ನಗರಸಭೆ ಚುನಾವಣೆಗೆ ಪೊಲೀಸ್ ಬಂದೋಬಸ್ತ್, ಮುಖ್ಯವಾಗಿ ಯಾವತ್ತೂ ಇಲ್ಲದ ಒಂದು ಪೊಲೀಸ್ ಬಂದೋಬಸ್ತ್,
ಯಾಕೆ ಹೌದು, ಪೊಲೀಸ್ ಬಂದೋಬಸ್ತ್ ವಿಚಾರವಾಗಿ ನಾವು ಹೇಳಬೇಕಂದ್ರೆ ತುಂಬಾ ಭದ್ರತೆ ಕೊಟ್ಟಿದ್ದರು. ಏನು ಕಳೆದ ಒಂದು ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಏನು ನಡೆದಿತ್ತು, ಆ ಚುನಾವಣೆ ನೋಡಿ ಏನಾದರೂ ಈ ರೀತಿ ಮಾಡಿದ್ದಾರಾ?
ಭದ್ರತೆ ಅಲ್ಲ ಇರ್ಬೋದು, ಅವರಿಗೆ ಮಾಹಿತಿ ಸಂಗ್ರಹ ಮಾಡಿಕೊಂಡು ಈ ಥರ ಗುಂಪು ಗುಂಪಾಗಿ ಏನಾದರೂ ಆಗ್ಬೋದೇನೋ, ಒಂದು ಅನಾಹುತಗಳು ಅಂದರೆ ಅವಘಡಗಳು ಆಗ್ಬೋದೇನೋ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತಿನ ನಗರಸಭೆ ಎರಡನೇ ಅವಧಿಯ ಚುನಾವಣೆ ಭಾರಿ ಬಂದೋಬಸ್ತಲ್ಲಿ ಚುನಾವಣೆ ನಡೆಯಿತು ಅಂತ.
ಚುನಾವಣೆ ನಡೆದಿದೆ.
ಆ ಚ ಬಂದೋಬಸ್ತಿಗೆ ವಿಶೇಷ ಅಧಿಕಾರಿಗಳು ಕೂಡ, ಪೊಲೀಸ್ ಅಧಿಕಾರಿಗಳು ಕೂಡ ಅದರ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಸುಮಾರು ಅಂದರೆ ಮುಳಬಾಗಿಲಿನ ಎಮ್ ಸಿ ರಸ್ತೆ ಅಂತ ನಾವೇನು ಹೇಳ್ತೀವಿ, ಆ ಎಮ್ ಸಿ ರಸ್ತೆ ಸಂಪೂರ್ಣ ಬಂದಾಗಿತ್ತು.
ಹೌದು,
ಅಂದರೆ ಅಂಬೇಡ್ಕರ್ ಪ್ರತಿಮೆಯಿಂದ ಹಿಡಿದು ಫ್ಲವರ್ ಸರ್ಕಲ್ವರೆಗೂ ಬ
ಲಾಸ್ಟ್ವರೆಗೂ ಟೋಟಲ್ ಮುಳಬಾಗಿಲು ನಗರದ ಒಂದು ಎಮ್ ಸಿ ರಸ್ತೆ ತಾವು ಏನು ಹೇಳ್ತಾ ಇದ್ರಿ, ಅಂಬೇಡ್ಕರ್ ಸರ್ಕಲಿಂದ ಬೆಳಗ್ಗೆ ನಾವು ಹೇಳಿ ನೋಡ್ದಂಗೆ ಎಂಟೂವರೆಯಿಂದ ಕೂಡ ಒಂಬತ್ತು ಗಂಟೆಯಿಂದ ಪ್ರಾರಂಭ ಆಯಿತು.
ಪ್ರಾರಂಭ ಆಗಿತ್ತು.
ಬ್ಯಾರಿಕೇಡ್ಗಳು ಈ ಅಂಬೇಡ್ಕರ್ ಸರ್ಕಲಿಂದ ಇಲ್ಲಿ ಏನು ಶ್ರೀನಿವಾಸ ಕಾಂಡಿಮೆಂಟ್ಸ್ವರೆಗೂ ಒನ್ ವೇ ಮಾಡಿಬಿಟ್ಟಿದ್ರು.
ಹ್ಞೂ ಒನ್ ವೇ ಮಾಡಿತ್ತು.
ಈ ರೀತಿ ಕಟ್ಟೆಚ್ಚರದಲ್ಲಿ ಮತ್ತು ಏನು
ಇಲ್ಲ, ಒನ್ ವೇ ಇಲ್ಲ, ಎರಡೂ ಫ್ಲವರ್ ಸರ್ಕಲ್ವರೆಗೂ ಎರಡೂ ಬಂದ್ ಮಾಡಿತ್ತು.
ಎರಡು ಕಡೆ ಮುಚ್ಚಿಬಿಟ್ಟಿದ್ರು.
ಹಾಂ,
ಆದರೆ ಜನ ಬರಬೇಕಾಗಿತ್ತು, ಸ್ವಲ್ಪ ಅಡಚಣೆಗಳಾಯಿತು.
ಆಯಿತು. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಗೋಕುಲಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿ.
ಹೌದು ಹೌದು ಹೌದು,
ಅದೇ ರೀತಿ ಇವತ್ತು ಪಲ್ಲಕ್ಕಿಗಳು ಕೂಡ ಆ ರೋಡಲ್ಲಿ ಸ್ವಲ್ಪ ಅವಘಡಗಳಾಗಿ ಸ್ವಲ್ಪ ಬರಬೇಕಾಯಿತು, ಅದಕ್ಕೆ ಕೂಡ ಸ್ವಲ್ಪ ಅಡಚಣೆ ಆಯಿತು ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ಬರಬೇಕಾಗಿತ್ತು.
ಏನು ವಿಶೇಷವಾಗಿ ಯಾದವ ಸಂಘದ ವತಿಯಿಂದ ಏರ್ಪಡಿಸಿದ್ದ ಒಂದು ಪಲ್ಲಕ್ಕಿಗಳ ಉತ್ಸವಕ್ಕೆ ಕೂಡ ಸ್ವಲ್ಪ ಅಡಚಣೆ ಆಯಿತು. ಅದು ಏನು ಅಂದರೆ ನಗರಸಭೆ ಅವ್ರಿಗೆ ಬಂದೋಬಸ್ತ್ ಆಗಿ ಇರಬೇಕಾಗಿತ್ತು.
ಹೌದು, ಇಲ್ಲ ಆಗಬೇಕಾಗಿತ್ತು.
ಹಾಂ,
ಯಾಕಂದರೆ ಯಾವುದೇ ಅಹಿತಕರ ಘಟನೆಗಳು ನಡೆದಂತೆ ಪೊಲೀಸ್ ಇಲಾಖೆ ಅವರು ಕ್ರಮ ಜರುಗಿಸಿ ಅದರಲ್ಲಿ ಯಶಸ್ವಿ ಆಗಿದ್ದಾರೆ.
ತುಂಬ ಹೆಚ್ಚು ಕ್ರಮ ಜರುಗಿಸ ಯಶಸ್ವಿ ಆಯಿತು ಪೊಲೀಸರು.
ಏ ಯಾವ ಯಾರಿಗೂ ಕೂಡ ಅಲ್ಲಿ ಒಳಗಡೆ ಬಿಟ್ಟಿಲ್ಲ.
ಎಸ್ ಎಸ್
ಈವನ್ ನಮ್ಮ ಪತ್ರಕರ್ತರು ಕೂಡ ಸ್ವಲ್ಪ ಇವತ್ತು ಪ್ರಾಬ್ಲಮ್ ಆಯಿತು.
ನಾವು ನಾವು ಕೂಡ ಸ್ವಲ್ಪ
ನಾವು ನಮ್ಮ ಪೊಲೀಸ್ ಇಲಾಖೆಗೆ ಮತ್ತು ರೆವಿನ್ಯೂ ಇಲಾಖೆ ಅಧಿಕಾರಿಗಳಿಗೆ ಏನು ವೀಕ್ಷಕರು ಮತ್ತು ಎ ಸಿ ಮೇಡಮ್ ಏನು ಬಂದಿದ್ರು ಅವರು ಕೂಡ ನಾವು ಕೂಡ ಎಲ್ಲರೂ ಸೇರಿ ದೂರು ಕೊಟ್ವಿ. ಯಾಕಂದರೆ ಈ ಗೇಟ್ ಏನಿತ್ತು, ಗೇಟ್ ಒಳಗಡೆ ನಮಗೂ ಯಾರಿಗೂ ಕೂಡ ಬಿಟ್ಟಿಲ್ಲ.
ನಗರಸಭೆಯ ಗೇಟ್ ಅಂದರೆ ಮುಂಭಾಗ ಗೇಟಿಂದ ಈವನ್ ಪತ್ರಕರ್ತರು ಕೂಡ ಅಲೋ ಇಲ್ಲದೆ ಇವತ್ತಿನ ಚುನಾವಣೆ ನಡೆಯಿತು ಅನ್ನೋದಕ್ಕೆ ಹೇಳೋಕ್ಕೆ ನಾವು ಬಯಸ್ತೀವಿ.
ಹೌದು, ಇವತ್ತು ಸಿಚುವೇಶನ್ ಇತ್ತು, ಚುನಾವಣೆ ನಡೆದೋಯಿತು, ಅಧ್ಯಕ್ಷರ ಆಯ್ಕೆ ಆಯಿತು, ಉಪಾಧ್ಯಕ್ಷರ ಆಯ್ಕೆ ಆಯಿತು.
ಹಾಗಿತ್ತು ಸಿಚುವೇಶನ್ನು.
ಉಪ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯಲ್ಲಿ ಯಾವ ರೀತಿ ಪ್ರತಿಕ್ ಪ್ರಕ್ರಿಯೆ ನಡಿಬೇಕಾಗಿತ್ತು ನಡೆದಿದೆ.
ಸರ್ ಸೊ ಮೊದಲಿಗೆ
ಅದರಲ್ಲಿ ಅಧ್ಯಕ್ಷರು ಯಾರಾಗಿದ್ದಾರೆ
ಇಲ್ಲ ಮೊದಲಿಗೆ ಏನು congress ಇನ ಆರು ಜನರ ಸದಸ್ಯರ ತಂಡ ನಾಮಿನೇಷನ್ಗೆ ನಾಮಪತ್ರ ಸಲ್ಲಿಸೋಕ್ಕೆ ಸೂಚಕರಂತೆ ಬಂದಿದ್ದರು.
ಬಂದಿದ್ರು.
ತದನಂತರ ಜೆ ಡಿ ಎಸ್ಸಿನ ಆರು ಸದಸ್ಯರು ಕೂಡ ಬಂದರು. ಏನು ನಾಮಪತ್ರ ಸಲ್ಲಿಸಿ ಅಂದರೆ ಹನ್ನೊಂದು ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಡೆ ಏನು ನಾಮಪತ್ರ ಸಲ್ಲಿಸಿ ಹೋದಂಗೆ ಕಾಣಿಸುತ್ತೆ. ತದನಂತರ ನಡೆದ ಹನ್ನೆರಡುವರೆಯಿಂದ ನಡೆದಂತಹ ಚುನಾವಣೆ ಒಂದೂವರೆ ಎರಡು ಗಂಟೆವರೆಗೂ ನಡೆ ಚುನಾವಣೆಯ ಪ್ರಕ್ರಿಯೆ ನಡೆಯಿತು. ಆ ಪ್ರಕ್ರಿಯೆ ನಡೆದ ಚುನಾವಣೆಯಲ್ಲಿ congress ಇನ ಎರಡು ಮತಗಳು, ಮೂರು ಮತಗಳಿಂದ, ಮೂರು ಸದಸ್ಯರ ಬಲದಿಂದ ಹದಿನೆಂಟು ಮತಗಳು ಬಿತ್ತು.
ಹೌದು,
ಅಧಿಕೃತವಾಗಿ ಎ ಸಿ ಮೇಡಮ್ಮು ಅದನ್ನು ಘೋಷಣೆ ಮಾಡಿದರು.
ಘೋಷಣೆ ಮಾಡಿದ್ರು.
ಇದಕ್ಕೆ ಮೈನು ಏನಂದರೆ congress ನ ಇಪ್ಪತ್ತೈದು ವರ್ಷಗಳ ಅಂದರೆ ಜೆ ಡಿ ಎಸ್ನ ಭದ್ರಕೋಟೆಯಾಗಿದ್ದಂತಹ ಪುರಸಭೆ, ಹಿಂದೆ ಪುರಸಭೆ ಈಗ ನಗರಸಭೆ ಆಯಿತು. ಜೆ ಡಿ ಎಸ್ನ ಭದ್ರಕೋಟೆಯಾಗಿದ್ದಂತಹ ಒಂದು ಮುಳಬಾಗಿಲು ನಗರಸಭೆ ಇಂದು congress ತಕ್ಕೆಗೆ ಜಾರಿತು ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ನಗರಸಭೆ. ಹೌದು, ಈಗ ನಾವು ಹೇಳ್ತೀವಿ ಮತ್ತು congress ನವರು ಹೇಳಿದ್ದಾರೆ, ಜೆ ಡಿ ಎಸ್ ಅವರು ಹೇಳಿದ್ದಾರೆ, ಏನು ಕಾ ಜೆ ಡಿ ಎಸ್ನ ಭದ್ರಕೋಟೆ ಇತ್ತು, congress ಅವರು ಇವತ್ತು ವಶಕ್ಕೆ ಪಡೆದಿದ್ದಾರೆ ಅಂತ. ಆದರೆ ನಾವು ಈ ಇದ್ರ ಬಗ್ಗೆ ಅನಾಲಿಸಿಸ್ ಮಾಡಬೇಕಂದ್ರೆ ಇಷ್ಟು ದಿನಗಳಿಂದ ಇಷ್ಟು ವರ್ಷಗಳಿಂದ ಬರೀ ಜೆ ಭದ್ರಕೋಟೆ ಅನ್ನೋದಲ್ಲ, ಜೆ ಡಿ ಎಸ್ನವ್ರಿಗೆ ಬಿ ಜೆ ಪಿಯವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಜೆ ಡಿ ಎಸ್ ಅವ್ರಿಗೆ congress ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ
ಈ ರೀತಿ ಮಿಕ್ಸರ್ ಆಗಿ ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ರು. ಆದರೆ ಇವತ್ತು ಒಂದು ಹೊಸ ಬೆಳವಣಿಗೆ ಏನಂದರೆ, congress ನಿಂದ ಅಧಿಕೃತವಾಗಿ ಲಾಸ್ಟ್ ಏನೋ ಇಪ್ಪತ್ತೈದು ವರ್ಷಗಳ ಹಿಂದೆ ಅಂತ ಹೇಳ್ತಾ ಇದ್ರು ಯಾಮಣ್ಣರವರು, ಅವರು ಅವರು ಸದಸ್ಯರಾಗಿದ್ದರು.
ಯಾಮನ್ ಅವರೇ
congress ನ ಅವರು ಅದ್ ಸದಸ್ಯರಾಗಿ ಮತ್ತೆ ಅಧ್ಯಕ್ಷರ ಸ್ಥಾನವನ್ನು ಅಲಂಕರಿಸಿದರು. ಅವರು ಆದ ತದನಂತರ congress ನ ಅಧಿಕೃತ ಯಾರು ಕೂಡ ಅಧ್ಯಕ್ಷರಾಗಿರಲಿಲ್ಲ. ಅದಕ್ಕೆ KOLAR ಶಾಸಕರಾದ ಕೊತ್ತೂರು ಮಂಜುನಾಥರವರು ಕೂಡ ಪತ್ರಿಕಾ ಹೇಳಿಕೆಯಲ್ಲಿ ಹೇಳ್ತಾ ಇದ್ರು. ಅವರು ಹೇಳ್ದಂಗೆ ನಮ್ಮ ಪಕ್ಷದಿಂದ ಒಬ್ಬ ಅಲ್ಪಸಂಖ್ಯಾತ ಮಹಿಳೆಯನ್ನು ನಾವು ಅಧ್ಯಕ್ಷರಾಗಿ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ರು. ಅದು ಅವರ ಸಿದ್ಧಾಂತಗಳು, ಅವ್ರು ಹೇಳ್ದಂಗೆ ಅವರು ಅಲ್ಪಸಂಖ್ಯಾತರಿಗೆ ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಕಾದು ನೋಡಬೇಕು ಅವರ ಅಭಿವೃದ್ಧಿ ಯಾವ ರೀತಿ ಇರುತ್ತೆ. ಯಾಕಂದರೆ ಸರ್, ಈಗ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರು ಜೆ ಡಿ ಎಸ್ ಪಕ್ಷದಿಂದ ಅಚ್ಚರಿಯಾಗಿ ಈಗ ಜೆ ಡಿ ಎಸ್ ಮತ್ತು congress
ಅದೇ ಹೊಸ ಅಧ್ಯಕ್ಷರಾಗಿರೋ ಅಲ್ಲ, ಜೆ ಡಿ ಎಸ್ ಪಕ್ಷ ಪಲಾಯನ ಮಾಡಿರೋದು ಅದು ಇಲ್ಲ, ಜೆ ಡಿ ಎಸ್ ಪಕ್ಷದ ಓಟ್ ಅಲ್ಲ ಅದು.
ಒಟ್ಟಲ್ಲ ಅಂದರೆ ಈಗ ಅವರು J D S ಪಕ್ಷದವರ ಅಲ್ಲ.
J D S ಪಕ್ಷದಿಂದ ಗೆಲ್ಲಿ ಗೆದ್ದಿರ್ಬೋದು, ವಿಪ್ಪು ಜಾರಿ ಆಯಿತು, ಜೆ ಡಿ ಎಸ್ ಪಕ್ಷದಿಂದ ಗೆದ್ದಿರ್ಬೋದು ಏನೋ ಸರಳಾ ನವೀನ್ ಅವರು, ಆದರೆ ವಿಪ್ಪು ಜಾರಿಯಾಗಿ congress ಇನ ಅಧ್ಯಕ್ಷರಿಗೆ ಕೈ ಎತ್ತುವ ಮುಖಾಂತರ ಅವರ ಓಟು ಆಯ್ಕೆ ಮಾಡಿದರು.
ಹೌದು, ಹ್ಞೂ ಹೌದು, ಓಟು ಓಟೇನೋ ಅವರು ಅವ್ರ ಪಕ್ಷದ ವಿರುದ್ಧನೇ ಓಟ್ ಹಾಕಿದ್ದಾರೆ.
ವಿರುದ್ಧ, ಜೆ ಡಿ ಎಸ್ ಪಕ್ಷದ ವಿರುದ್ಧ.
ಆದರೂ ಕೂಡ congress ಅವರು ಹೇಳೋ ಪ್ರಕಾರ congress ನಿಂದ ಅಧ್ಯಕ್ಷರು ಮಾಡಿದ್ದೀವಿ, ಜೆ ಡಿ ಎಸ್ನಿಂದ ಉಪಾಧ್ಯಕ್ಷರು ಮಾಡಿದ್ದೀವಿ.
ಹೌದು.
ಇದು ಒಂದು ರೀತಿಯಲ್ಲಿ ನಮಗೂ ಅರ್ಥ ಆಗಲ್ಲ, ಸಾರ್ವಜನಿಕರಿಗೂ ಅರ್ಥ ಆಗಲ್ಲ. ಇದು ಪೊಲಿಟಿಕಲ್ ಅನಾಲಿಸಿಸ್ ಅವರೇ ಹೇಳಬೇಕು ಯಾವ ರೀತಿ ಈ ವಿಪ್ಪನ್ನು ಉಲ್ಲಂಘನೆ ಮಾಡಿದ್ದಾರೆ. ಅದು ಮುಂದಿನ ಕ್ರಮ ಅವರಿದ್ದ ಅವ್ರ ಪಕ್ಷದವ್ರು ಇದ್ದಾರೆ, ಅದು ಅವ್ರಿಗೆ ಬಿಟ್ಟಿರೋ ವಿಚಾರ.
ಈ ನೋಡಿ, ನಾವು ನಡೆದ ಒಂದು ವಿಪ್ ಜಾರಿ ಕೂಡ ನಡೆದು ಇದಾಯಿತು. ಏನು ಜೆ ಡಿ ಜೆ ಡಿ ಎಸ್ಸಿನ ಪ್ರಧಾನ ಕಾರ್ಯದರ್ಶಿಯಾದಂತಹ ರಘುಪತಿ ಅವರು ಏನು ಜೆ ಡಿ ಎಸ್ನ ಸದಸ್ಯರಾಗಿ ಗೆದ್ದಿದ್ದಾರೆ, ಜೆ ಡಿ ಎಸ್ ಪಕ್ಷದಲ್ಲಿ ನಾವು ಟಿಕೆಟ್ ಪಡೆದು ಗೆದ್ದಿದ್ದಾರೆ.
ಸುದ್ದಿಗಳು ನಾವು ಮಾಡಿದ್ದೀವಿ.
ಅವ್ರ ಮನೆಗಳಿಗೆ ಹೋಗಿ ವಿಪ್ ಜಾರಿ ಮಾಡಿದ್ರು. ಏನು ತಮ್ಮ ಪಕ್ಷದ ಆ ಸದಸ್ಯರಿಗೆ ನೀವು ಓಟ್ ಹಾಕಬೇಕು ಅಂತ ಕೂಡ ವಿಪ್ಪು ಜಾರಿ ಆಯಿತು.
ಅದೇ ನಾಲ್ಕು ಜನ ಸದಸ್ಯರಿಗೆ ಯಾಕೆ ಅವ್ರ ಕೈಗೆ ಸಿಕ್ಕಿಲ್ಲ?
ಅದನ್ನು ನಾಲ್ಕು ಜನ ಸದಸ್ಯರಿಗೆ ಕೈಗೆ ಸಿಕ್ಕಿಲ್ಲ ಇದ್ದರು.
ಆರು ಜನ ಅವ್ರ ಜೊತೆಯಲ್ಲೇ ಇದ್ದರು, ಅವರನ್ನು ಬಿಟ್ಟು ನಾಲ್ಕು ಜನ ಯಾರು ಅಲ್ಲಿ ಅವರ ಕೈಗೆ ಸಿಕ್ಕಿಲ್ಲ, ಆ ಸಂಪರ್ಕಕ್ಕೆ ಸಿಕ್ಕಿಲ್ಲ.
ಹೌದು,
ಅವರ ಮನೆಗಳಿಗೆ ಹೋಗಿ ಸ್ವತಃ ರಘುಪತಿ ರೆಡ್ಡಿರವರೇ ಪ್ರಧಾನ ಕಾರ್ಯದರ್ಶಿಗಳು ಅವರ ತಂಡದ ಜೊತೆ ಹೋಗಿ ಜೆ ಡಿ ಎಸ್ನ ಸದಸ್ಯರ ಮನೆಗಳಿಗೆ ಅಂಟಿಸಿ ಬಂದರು.
ಜೆ ಡಿ ಎಸ್
ಆದರೆ ಇವತ್ತು ಅವರು ವಿರುದ್ಧನ ಮಾಡಿದಾರಲ್ವ, ವಿರುದ್ಧ ಅವರು congress ಪರವಾಗೇ ಮಾಡಿದ್ದಾರೆ.
ವಿರುದ್ಧ ವಿರುದ್ಧ ಮಾಡಿದ್ರು, congress ಪಕ್ಷಕ್ಕೆ ಮಾಡಿದ್ರು ಅವರು. ಹೌದು, congress ಇನ ವಾಹನಗಳಲ್ಲೇ ಬಂದಿದ್ದರು.
ಹೌದು,
congress ಪಕ್ಷಕ್ಕೆ ಅವರು ಮತವನ್ನು ಚಲಾಯಿಸಿ congress ಇನ ಅಧ್ಯಕ್ಷರಾದಕ್ಕೆ ಅವರು ಸಹಾಯ ಮಾಡಿದರು.
ಅವರು ಸಹಾಯ ಮಾಡಿದ್ದಾರೆ. ಸರ್, ಈಗ ಅಧ್ಯಕ್ಷರ ಆಯ್ಕೆ ಆಗಿದೆ, ಉಪಾಧ್ಯಕ್ಷರ ಆಯ್ಕೆ ಆಗಿದೆ. ಬರೀ ಹದಿನಾಲ್ಕು ತಿಂಗಳು ಮಾತ್ರ ಈ ಅವಧಿ, ಎರಡನೇ ಅವಧಿ ಸಿಕ್ಕಿರೋದು.
ಎಸ್,
ಯಾಕಂದರೆ ಸುಮಾರು ತಿಂಗಳು ಇಷ್ಟೇ ಆಗಿತ್ತು, ತಾತ್ಕಾಲಿಕವಾಗಿ ಕೋರ್ಟಿಂದ ತಡೆ ಆಗಿತ್ತು. ಆದ ಕಾರಣ ಈ ಚುನಾವಣೆ ನಡೆದಿರಲಿಲ್ಲ. ಈಗ ಚುನಾವಣೆ ನಡೆದು ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ ಆಗಿದೆ. ಈಗ ಮುಂದೆ ಇರುವ ಸವಾಲುಗಳು ತುಂಬಾ ಇದೆ, ತುಂಬಾ ಇದೆ.
ಅಭಿವೃದ್ಧಿ, ನಗರಸಭೆ ಅಭಿವೃದ್ಧಿ.
ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರು ಈಗ ಸ್ಥಳೀಯ ಶಾಸಕರು ಜೆ ಡಿ ಎಸ್ ಅವರು, ಅವರ ವಿರುದ್ಧವಾಗಿ ಈ ಚುನಾವಣೆ ನಡೆದಿರೋದು.
ಎಸ್, ಹ್ಞೂ ಹ್ಞೂ
ಅವರ ವಿರುದ್ಧವಾಗಿ ಚುನಾವಣೆ ನಡೆದ ಮೇಲೆ ಈಗ ಅಧ್ಯಕ್ಷರ ಒಂದು ಸವಾಲುಗಳು, ಮೊಟ್ಟ ಮೊದಲನೇ ಸವಾಲೇನೆಂದರೆ ನನ್ನ ಪ್ರಕಾರ, ನನ್ನ ಅನಿಸಿಕೆ, ಸ್ಥಳೀಯ ಶಾಸಕರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು.
ಸದಾ ಅಧ್ಯಕ್ಷರು, ಅಂದರೆ ಈ congress ಇನ ಅಧ್ಯಕ್ಷರು ಅಭಿವೃದ್ಧಿ ವಿಚಾರದಲ್ಲಿ ಹೊಂದಾಣಿಕೆ ಆಗಲೇಬೇಕಾಗುತ್ತೆ,
ಅಧ್ಯಕ್ಷರು ಅಭಿವೃದ್ಧಿ ವಿಚಾರದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೇಬೇಕು. ಈಗ ಆ ರೀತಿ ಮಾಡ್ಕೊಂಡಿಲ್ಲ ಅಂದರೆ ಆ ಈ ತದ್ವಿರುದ್ಧವಾಗಿ ಅವ್ರ ಕೆಲಸಗಳು ಇವ್ರ ಕೆಲಸಗಳು ಅವ್ರಿಗಿಷ್ಟ ಆಗಲ್ಲ, ಇವ್ರ ಕೆಲಸಗಳು ಅವ್ರಿಗಿಷ್ಟ ಆಗಲ್ಲ. ಅದರಲ್ಲಿ ಲಾಸ್ ಯಾರಿಗಾಗೋದು?
ಜನರಿಗೆ ಆಗುತ್ತೆ, ಮೂಲಭೂತ ಸೌಲಭ್ಯ ಕೊರತೆ ಆಗುತ್ತೆ.
ಸಾರ್ವಜನಿಕರಿಗೆ ಲಾಸ್ ಆಗುತ್ತೆ, ಕೊರತೆ ಆಗುತ್ತೆ.
ಈಗ ಇಲ್ಲೋದ್ರೆ ನಾವು ಎಮ್ ಎಲ್ ಎ ನಮಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಅವ್ರು ಹೇಳ್ತಾರೆ, ಈ ಕಡೆ ಹೋದರೆ ಸರಿಯಾಗಿ ಅಧ್ಯಕ್ಷರು ಕೆಲಸ ಮಾಡ್ತಾ ಇಲ್ಲ ಅಂತ ಇವ್ರು ಹೇಳ್ತಾರೆ.
ಹೌದು. ಹಾಗಿರುವಾಗ ಮುಖ್ಯವಾಗಿ ಅಧ್ಯಕ್ಷರಾಗಿರೋರು,
ಇಲ್ಲ, ಆಗ ಆಗಲ್ಲ ಅಂತ ನನಗೆ, ಯಾಕಂದರೆ ಅವ್ರಿಗೆ ಶ ಏನು ಮತ ಹಾಕಿ ಶಾಸಕರು ಬಂದ ಮೇಲೆ ನಗರಸಭೆಯಿಂದ ಅವ್ರಿಗೆ ಶುಭಾಶಯವನ್ನು ಕೋರಿದರು.
ಹೌದು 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 ಒಂದು ಒಳ್ಳೆ ಬೆಳವಣಿಗೆ ಅದು, ಒಳ್ಳೆ ಬೆಳವಣಿಗೆ ಅದು.
ಅಭಿವೃದ್ಧಿ ವಿಚಾರದಲ್ಲಿ ಆಗ ಆಗಲ್ಲ, ರಾಜಕೀಯ ಮಾಡಾಗಲ್ಲ ಅಂತ ಕೂಡ ಅವರು ಹೇಳಿದರು. ಯಾಕೆಂದರೆ ಸಂಸದರು ಮತ್ತು ಶಾಸಕರು ಇಬ್ಬರು ಒಂದೇ ಕಾರಲ್ಲಿ ಬಂದು ಅವರಿಗೆ ವಿಶೇಷ ಹೇಳಿ ಎಲ್ಲೋ ಒಂದು ಕಡೆ ಅವರಿಗೆ ಅವರ ಒಂದು ಕಾರ್ಯಕರ್ತರು ಅಂದರೆ ಅವರ ಸದಸ್ಯರು ಓಟ್ ಹಾಕಿದ್ದಕ್ಕೆ ಒಂದು ಸ್ವಲ್ಪ ಅದು ಅವ್ರಿಗೆ ಕೊರತೆ ಇತ್ತು, ಆ ಕೊರತೆ ಇದಿತ್ತು.
ಅವರು ಶುಭ ಕೋರಿ ಹೋಗಿದ್ದಾರೆ,
ಬಟ್ ಹಾಂ
ಎದ್ ಕಾಣ್ತಾ ಇತ್ತು. ಆದರೆ ಅವರು ಕೂಡ ಈಗ ಮುಂದೆ ನಾಲ್ಕು ವರ್ಷ ಅವರೇ ಶಾಸಕರು.
ಇಲ್ಲ ಶಾಸಕರು.
ಅವರು ಶಾಸಕರು ಇರುವಾಗ ಅವರು ಕೂಡ ವಿಶ್ವಾಸಕ್ಕೆ ತಗೊಂಡು ನಮ್ಮ ಮುಳಬಾಗಿಲು ನಗರನ ಅಭಿವೃದ್ಧಿಗೆ ಮುಂದೆ
ಈಗ ಒಂದು ವಿಚಾರ ಜುಲ್ಫಿಕರ್, ಈ ಇದಕ್ಕೆ ಕಾರಣ ಜೆ ಡಿ ಎಸ್ ಎಡವಿದ್ದಲ್ಲಿ ಅಂತ ನನ್ನೊಂದು ಕ್ವಶನ್. ಈ ಸದಸ್ಯರನ್ನ ಕೈ ಏನು ವಿಫಲರಾಗೋದಕ್ಕೆ ಏನು ನಾಲ್ಕು ಸದಸ್ಯರು ಜೆ ಡಿ ಎಸ್ ಸದಸ್ಯರಿತ್ತಲ್ಲ, ಇದು ಜೆ ಡಿ ಎಸ್ ಪಕ್ಷ ಎಡವಿದ್ದಲ್ಲಿ ವಿಶ್ವಾಸಕ್ಕೆ ತಗೊಂಡಿಲ್ಲ ಯಾಕೆ?
ಸರ್, ಇದಕ್ಕೆ ಹೌದು ಹೌದು ಕರೆಕ್ಟೇ. ಎಡವಿದ್ದಿಲ್ಲಿ ಯಾರಿಗೆ ತಗೋಬೇಕಾಗಿದ್ದು ವಿಶ್ವಾಸ?
ಈಗ ವಿಶ್ವಾಸ ತಗೊಂಡು ಸದಸ್ಯರನ್ನ ತಗೋಬೇಕಾಗಿತ್ತು.
ಅದು ಸದಸ್ಯರು ತಗೊಂಡೇ ಅಲ್ವಾ ಅವರು ಮಾಡಿರೋದು. ಈಗ ನೀವು ಹೇಳೋ ವಿಚಾರ ಈ ನಾಲ್ಕು ಸದಸ್ಯರಿಗೆ ಯಾ ಯಾಕೆ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ.
ಅಂದರೆ ಈ ನಾಲ್ಕು, ಹೌದು,
ಹಾಂ, ಈ ಪ್ರಶ್ನೆಗೆ ನಿನ್ನೆ ಮತ್ತು ಮೊನ್ನೆಯಿಂದಾನೇ ಕೆಲವು congress ನ ನಾಯಕರುಗಳು ಹೇಳ್ತಾ ಇದ್ರು. ಏನಂದರೆ, ಈ ಅವರು ಈಗಾಗಲೇ ಅವರು ನಮಗೆ ವಿಧಾನಸಭಾ ಚುನಾವಣೆಯಲ್ಲೇ ಅವರು ನಮ್ಮ ಜೊತೆಗಿದ್ದರು ಅಂದರೆ ಆಗಲೇ ಅವರು ವಿಶ್ವಾಸ ಇಲ್ಲ ಅಂತ ಲೆಕ್ಕ.
ಹ್ಞೂ
ವಿಧಾನಸಭಾ ಚುನಾವಣೆಯಲ್ಲೇ ಕೆಲವು ಘಟನೆಗಳು ನಡೆದಿರ್ಬೋದು, ಕೆಲವು ಅವರವ್ರಿಗೆ ಪೈಪೋಟಿ ಏನಾದರೂ ಇರ್ಬೋದು, ಅವರ ವೈಮನಸ್ಸುಗಳು ಆಗಿ ಈಗ ಒಂದು ವಿಚಾರ ನಾವು ಮಾತಾಡಲೇಬೇಕು, ಎಲ್ರಿಗೂ ಗೊತ್ತಿರೋ ವಿಚಾರ.
ವೈಮನಸ್ಸುಗಳಾಗಿರ್ಬೋದು. ಹೌದೌದು
ಈಗ ನಾಲ್ಕು ಜನ ಏನಿದ್ದಾರೆ ಅದರಲ್ಲಿ ವಜೀರ್ ಅಹಮದ್ ಅವರು ಇವತ್ತು ಹೊಸ ಬೆಳವಣಿಗೆ, ಅವರು ಶಾಸಕರ ಜೊತೆನೇ ಇದ್ದರು.
ಹೌದು, ಶಾಸಕರ ಜೊತೆನೆ.
ಎಂ ಪಿ ಚುನಾವಣೆಯಲ್ಲಿ ಕೂಡ ಅವ್ರ ಶಾಸಕರ ಜೊತೆನೇ ಇದ್ದರು.
ಹೌದು,
ಅವರು ಒಬ್ಬರು ಬಿಟ್ಟರೆ ರಿಯಾಜ್ ಅಹಮದ್ರವರು ಮತ್ತು ಜಿ ನಾಗರಾಜ್ರವರು, ಸರಳಾ ನವೀನ್, ಇವರು ಶಾಸಕರ ಜೊತೆ ಇರಲಿಲ್ಲ ಯಾವಾಗ ವಿಧಾನಸಭಾ ಚುನಾವಣೆಯಲ್ಲಿ.
ಅವರು ಅವು
ಅವರು ವಿರುದ್ಧನೇ ಮಾಡಿದರು. ಮತ್ತು ಕೆಲವು ಬೆಳವಣಿಗೆ ನಿಮಗೆ ಗೊತ್ತಿದೆ, ಆಲಂಗೂರು ಶಿವಣ್ಣ ವಿಚಾರ, ಅವರು ಪಕ್ಷ ಬಿಟ್ಟು ಹೋದರು.
ಎಸ್
ಯಾಕೆ ಹೋದರು? ಕಾರಣಗಳಿದೆ.
ಅಲ್ಲ, ಅವರವರ ಪಕ್ಷದ ಕೆಲವು ಕಾರಣಗಳಿಂದ ಇರ್ಬೋದು, ಅದು ನಾವು ಅದನ್ನು ಹೇಳಕ್ಕೆ ಆಗೋದಿಲ್ಲ.
ಅವರು ಅವ್ರ ಟೀಮಲ್ಲಿ ಇರ್ಬೋದು
ಅವರ ವೈಮನಸ್ಸುಗಳು ಏನೇನಿದೆಯೋ, ಒಳಗಡೆನ ಮರ್ಮಗಳು ಏನೇನಿದೆಯೋ, ಇದಕ್ಕೆ ಸಂಪೂರ್ಣ ಅಲ್ಲಿ ವಿಫಲವಾಯಿತು ಅಂತ ಜೆ ಡಿ ಎಸ್ ನನ್ನೊಂದು ಇದು. ಯಾಕಂದರೆ ನಾಲ್ಕು ಮತಗಳು ಸಿಕ್ಕಿದ್ರೆ ಇವತ್ತು ಕೂಡ ಜೆ ಡಿ ಎಸ್ಸು ನಗರಸಭೆ ಜೆ ಡಿ ಎಸ್ಸಿನ ವಶದಲ್ಲೇ ಇತ್ತು ವಶದಲ್ಲೇ ಇತ್ತು ಅಂತ ನನ್ನ ಅನಿಸಿಕೆ.
ಸರ್. ಇನ್ನೂ ನನಗೆ ಒಂದು, ನೀವು ನಾವು ಆವಾಗಲೇ ಒಂದು ವಿಚಾರ ಮಾತಾಡ್ಕೊಂಡಿವಿ, ನೀವು ಅದು ಹೇಳ್ಬೋದು.
ಹಾಂ,
ಒಂದು ಏನೋ ಒಂದು ಕೊರತೆ ಎದ್ದು ಕಾಣ್ತಾ ಇತ್ತು ಈ ಜೆ ಡಿ ಎಸ್ನವರು ವಿಫಲರಾಗೋದಕ್ಕೆ.
ಯಾವುದರಲ್ಲಿ?
ಕೆಲವು ಕೊರತೆಗಳು, ಕೆಲವು ಮುಖಂಡರು ಕಾಣಿಸಿಲ್ಲ ಈ ಎಲೆಕ್ಷನಲ್ಲಿ
ಹ್ಞೂ ಯ ಹ್ಞೂ ಹ್ಞೂ ಈಗ ಪ್ರಶ್ನೆ ಏನಪ್ಪ ಅಂದರೆ, ಮುಖಂಡರು ಕಾಣಿಲ್ಲ ಅಂದರೆ ಇಲ್ಲಿನ ಕೆಲವು ಮುಖಂಡರಿದ್ದಾರೆ ನಗರಸಭೆ ಆಳ್ವಿಕೆ ಆಗಂತಂದು ಮಾಜಿ ನಗರಸಭೆ ಎಮ್ ಆರ್ ಮುರಳಿ ಅವರು ಇರ್ಬೋದು, ಕಲ್ಲುಪಲ್ಲಿ ಪ್ರಕಾಶ್ ಇರ್ಬೋದು, ಇವ್ರದ್ದೆಲ್ಲ ಒಂದು ಒಳ್ಳೆ ನಗರಸಭೆ ಹೇಗೆ ನಾವು ಪಾಲನೆ ಮಾಡಬೇಕು, ಸದಸ್ಯನಿಗೆ ಹೇಗೆ ಕೈ ಹಿಡ್ಕೋಬೇಕು, ಅವರಿಗೆ ಏನು ನಾವು ಪ್ರೋತ್ಸಾಹ ಕೊಡಬೇಕು, ಅವ್ರನ್ನ ಯಾವ ಥರ ನಾವು ಹ್ಯಾಂಡಲ್ ಮಾಡಬೇಕು ಅಂತ ಅವ್ರದ್ದು ಒಂದು ಮೆಂಟಾಲಿಟಿ ಇದೆ.
ಸರ್. ಅವ್ರಿಗೆ ಸರ್ ಈಗ ಎಮ್ ಆರ್ ಮುರಳಿರವ್ರ ಬಗ್ಗೆ ಹೇಳಬೇಕಂದ್ರೆ ಮತ್ತು ಈ ಕಲ್ಪಲ್ಲಿ ಪ್ರಕಾಶ್ರವ್ರ ಬಗ್ಗೆ ಹೇಳಬೇಕಂದ್ರೆ ಎಲ್ರಿಗೂ ಜಗತ್ ಜಾಹೀರಾತ್ ವಿಚಾರ ಏನಂದರೆ, ಅವರು ಈ ಪೊಲಿಟಿಕಲಿ ಈ ಎಲೆಕ್ಷನ್ಸಲ್ಲಿ ತುಂಬ ಚಾಣಕ್ಯ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ತಾರೆ.
ಆ ಮೆಂಟ್ ಚಾಣಕ್ಯರಿರ್ತಾರೆ. ಯಾಕೆ ಇದರಲ್ಲಿ ಅವರು ವಿಶ್ವಾಸಕ್ಕೆ ತಗೊಳ್ಳಿಲ್ಲ ಅಂತ ಕೂಡ ಒಂದು ಕ್ವಶನ್ನು ನಮಗೆ ನಮಗೆ ಆಗ್ತಾ ಇರೋದು, ನಮಗೆ ಆಗ್ತಾ ಇದೆ,
ಈ ಅವರು ಪಾತ್ರ ವಹಿಸಿಲ್ವಲ್ಲ. ಹೌದು, ನಮ್ಗಾಗ್ತಾ ಇರೋದು ಒಳಗಡೆ ಏನಾದ್ರು ಶಾಸಕರು ತಗೊಂಡಿರ್ಬೋದು, ಅವರು ಕೆಲಸ ಮಾಡಿರ್ಬೋದು.
ತೊಗೊಂಡಿರ್ಬೋದು. ಹಾಗಾದರೆ ಊಹೆ ಮಾಡಿದ್ರು, ಇದು ಈಗ ಆಗುತ್ತೆ ಅಂತ ಕೂಡ ಊಹೆ ಮಾಡಿದ್ರು.
ಹೌದು,
ಯಾಕೆಂದರೆ ಜೆ ಡಿ ಎಸ್ಸಿನ ನಾಲ್ಕು ಜನ ಹೋಗಿದ್ರು, ಮತ ಇಷ್ಟೇ ಇಷ್ಟೇ ಅಂತ ಊಹೆ ಮಾಡಿದ್ರು.
ಈ ರೀತಿ ಆಗ್ಬೋದೇ.
ಆದರೂ ಬಾ ಪ್ರ ಶತ ಪ್ರಯತ್ನ ಪಟ್ಟರು ಎಲ್ಲೋ ಒಂದು ಕಡೆ ಅದು ಜೆ ಡಿ ಎಸ್ ಕೊರತೆ ಆಯಿತು.
ಹೌದು, ಕೊರತೆ ಕೊರತೆ ಇದೆ. ಆ ಲೀಡರ್ಶಿಪ್ಪಲ್ಲಿ ಏನಾದರೂ ಕೊಲಾಬ್ರೇಷನ್ ಇಲ್ಲದೆ ದೂರ ಉಳಿದು ಈ ರೀತಿ ಏನಾದರೂ ಆಗಿರಬೇಕು.
ಹಾಂ,
ಮುಂದಿನ ದಿನಗಳಲ್ಲಿ ಅವರ ಅವರು ಅವ್ರ ಪಕ್ಷಕ್ಕೆ ಬಿಟ್ಟಿರೋ ವಿಚಾರ ಅದು.
ಹೌದು ಹೌದು.
ಹೀಗೆ ಇವತ್ತು ಬೆಳವಣಿಗೆಗಳು ನಡೆಯಿತು. ಮುಖ್ಯವಾಗಿ ಅಧ್ಯಕ್ಷರಾಗಿ ಶಬಾನಾ ಬೇಗಂ, ವಾರ್ಡ್ ನಂಬರ್ ಮೂವತ್ತೊಂದು
ವಾರ್ಡ್ ನಂಬರ್ ಮೂವತ್ತೊಂದನ ಶಬಾನಾ ಬೇಗಂ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಅಧ್ಯಕ್ಷರಾಗಿದ್ದಾರೆ.
ಅಲ್ಲಿ ಕೂಡ ಸವಾಲಿದೆ. ಯಾಕಂದರೆ ಶಬಾನಾ ಬೇಗಂ ಅವರು ಎಲ್ಲೂ ಅವರ ವೇದಿಕೆ ಆಗ್ಬೋದು, ಇನ್ನೊಂದು ಹಂಚ್ಕೊಂಡಿರೋದು ಎಲ್ಲೂ ಸ್ವಲ್ಪ ಆಯಮದ ಒಂದು ಕೊರತೆ ಇತ್ತು. ಈಗ ಆ ಪಬ್ಲಿಕ್ಕಲ್ಲಿ ಬರಬೇಕು, ಕಾರ್ಯ ಕಾರ್ಯದಲ್ಲಿ ನಗರಸಭೆ ಕಾರ್ಯ ಅಧ್ಯಕ್ಷರಾಗಿ ಕೂತ್ಕೋಬೇಕು, ಇಲ್ಲಿನ ಮೂಲ ಸೌಲಭ್ಯ ಅದು ಭಯಂಕರವಾಗಿದೆ.
ಪಬ್ಲಿಕಲ್ಲಿ ಬ ಬರಬೇಕು, ಅಧ್ಯಕ್ಷರಾಗಿದ್ದಾರಲ್ವಾ.
ಮುಳಬಾಗಿಲಿನ ವಿಚಾರಕ್ಕೆ ಬಂದರೆ ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ಮೂಲ ಸೌಲಭ್ಯಗಳಿರ್ಬೋದು, ಅದು ಇದು ರಸ್ತೆ ಇರ್ಬೋದು, ಹಾಗೆ ಕಂದಾಯ ವಸೂಲು.
ಮುಳಬಾಗಿಲು ನಗರಸಭೆಗೆ ಸರ್ ಇದು ಮೂಲಭೂತ ವಿಚಾರ ಇದ್ದೇ ಇದೆ.
ಯಾಕೆಂದರೆ ಅಪ್ಡೇಟ್ ಇರುತ್ತೆ, ಅಪ್ಡೇಟ್ ಮಾಡ್ತಾರೆ.
ಆದರೆ ಈಗ ನಾವು ಹೇಳಬೇಕಾಗಿರೋ ವಿಚಾರ, ಈಗ ಇಷ್ಟು ದಿನಗಳಿಂದ ಈ ಆಫೀಸರ್ಸ್ದೇ ಎಲ್ಲ ನಡೀತಾ ಇತ್ತು, ಅಧಿಕಾರಿಗಳದೇ ಎಲ್ಲ ದರ್ಬಾರು.
ಹೌದು.
ಈಗ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ. ಅವರು ಮುಂದೆ ಯಾವ ರೀತಿ ಅವರು ಕೆಲಸ ನಿರ್ವಹಿಸ್ತಾರೆ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ.
ಈ ಅಲ್ಲಿ ಇತ್ತೀಚೆಗೆ ನಗರಸಭೆ ಅಧ್ಯಕ್ಷರಾಗಿರಂಥವ್ರು ಅವರು ಇದ್ದಾರೆ, ಅವರೆಲ್ಲ ಪುಷಪ್ ಮಾಡ್ತಾರೆ, ಎಕ್ಸ್ಪೀರಿಯನ್ಸ್ ಅವರು ಇದ್ದಾರೆ, ಎಕ್ಸ್ಪೀರಿಯನ್ಸ್ ಅವರು ಇದ್ದಾರೆ.
ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಇರೋರ ಜೊತೆಯಲ್ಲಿ ಇದ್ದಾರೆ ಅಂತಲ್ಲ ಸರ್. ಯಾರು ಸರ್ ಅಂತ ಅವ್ರ ಎಕ್ಸ್ಪೀರಿಯನ್ಸ್ ಇರೋರು?
ಯಾಕಿಲ್ಲ ಸರ್? ಈಗ ರಿಯಾಜ್ ಅಹಮದ್ ಅವರು,
ಎಕ್ಸ್ಪೀರಿಯನ್ಸ್ ಅವರು, ಅವ್ರಿಗೆ ತುಂಬಾ ಅನುಭವ ಇದೆ.
ಹಾಂ
ಅವರು ಅವರು ಅಧ್ಯಕ್ಷರಾಗಿದ್ದರು, ಅವರ ಧರ್ಮಪತ್ನಿಯವರು ಅಧ್ಯಕ್ಷರಾಗಿದ್ದರು, ಅವರು ಉಪಾಧ್ಯಕ್ಷರಾಗಿದ್ದರು, ಅವರು ನಗರಸಭಾ ಸದಸ್ಯರಾಗಿ
ಹಾಂ ಹೌದು, ಅಧ್ಯಕ್ಷರಾಗಿದ್ದರು ಆಗಿದ್ದರು. ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕು, ಹೇಗಿರಬೇಕು ಅನ್ನೋದು ಒಂದು ಸ್ವಲ್ಪ ಪ್ಲಸ್ ಇರುತ್ತೆ.
ಪ್ಲಸ್ ಮತ್ತು ಜಿ ನಾಗರಾಜರವರು ಇದ್ರು,
ಮುಖ್ಯವಾಗಿ ಜಿ ನಾಗರಾಜ್ ಅವರು ಕಿಂಗ್ ಪಿನ್ ಅಂತ ಈ ಕಾರ್ಯಕ್ರಮಕ್ಕೆ ನಾವು ನಾವು ಹೇಳಕ್ಕೆ ಬಯಸ್ತೀವಿ, ಮಾಸ್ಟರ್ ಮೈಂಡ್ ಇದರಲ್ಲಿ ಮಾಸ್ಟರ್ ಮೈಂಡನ್ನು ಕೂಡ ಉಪಯೋಗಿಸಿದ್ದಾರೆ ಅಂತ ಕೂಡ ನಾವು ಹೇಳ್ಬೋದು.
ಮಾಸ್ಟರ್ ಮೈಂಡ್ ಅವರು, ಮಾಸ್ಟರ್ ಮೈಂಡ್. ಹೌದು,
ಅದೇ ರೀತಿ ಆಗುತ್ತೆ ಅವ್ರಿಗೆ,
ಇದ್ದಾರೆ. ಬೇರೆ ಈಗ ಹದಿನೆಂಟು ಶ ಸದಸ್ಯರಂದರೆ ಅನುಭವಸ್ಥರು ಇದ್ದಾರೆ. ವಿಶೇಷವಾಗಿ ಅವರು ಏನು ಯೋಚನೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.
ಅದು ನಮ್ಗೆ ಗೊತ್ತಾಗುತ್ತೆ ಹೇಗಿರ್ಬೋದು ಅಂತ.
ಯಾಕಂದರೆ ಅಭಿವೃದ್ಧಿಯ ವಿಚಾರವನ್ನು ಮುಂದಿಟ್ಕೊಂಡು ರಾಜ್ಯ ಸರ್ಕಾರ ಇದೆ, ಮತ್ತು KOLAR ನ ಶಾಸಕರಿದ್ದಾರೆ ಅಂತ ಅವರ, ಯಾಕಂದರೆ ಅವರ ಮಾಸ್ ಲೀಡರ್ ಕೊತ್ತೂರು ಮಂಜುನಾಥರವರು,
ಹಾಂ, ಈಗ ಈಗ ಇಲ್ಲ ಇಲ್ಲ ಈಗ ನಾವು ಗೆದ್ದ ಮೇಲೆ ಅವ್ರು ಸೀದಾ ಹೋಗಿದ್ದೆಲ್ಲಿ ಕೊತ್ತೂರು ಮಂಜುನಾಥ್ ಅವರ ಅವರ ಆಶೀರ್ವಾದ ಪಡೆಯೋಕೆ ಹೋದರು.
ಅದಕ್ಕೆ ಕೊತ್ತೂರು ಮಂಜುನಾಥರವರ ಅವರ ಹತ್ರ. ಹೌದು ಹೌದು
ಅವರ ಆಶೀರ್ವಾದ ಪಡೆದು, ಆಶೀರ್ವಾದ ಕೊತ್ತೂರು ಮಂಜು ಅವರು ಅವರ ಸ್ಥಳದಲ್ಲಿ ಕೊಟ್ಟಿಲ್ಲ, ಸೀದಾ ಅವ್ರು ಎಲ್ಲಿಗೆ ಬಂದರು?
congress ಕಚೇರಿ.
congress ಕಚೇರಿಗೆ ಬಂದರು. congress ಕಚೇರಿಯಲ್ಲಿ ನಾವು ಕೇಳಿದ ಪ್ರಶ್ನೆಗೆ ಅವರು ಉತ್ತರ ನೀಟಾಗಿ ನೀಡಿದರು.
ಹೌದು,
ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ಅವರು ಏನು ಕಾನೂನಿನ ಪರವಾಗಿ ಅವರು ಇದಾಗಿದ್ದಾರೆ. ಹೊಂದಾಣಿಕೆ ಅವರು ಕೂಡ ಒಂದು ಮಾತು ಹೇಳಿದರು, ಏನಪ್ಪ ಅಂದರೆ ಶಾಸಕರಾಗ್ಬೋದು, ಸಂಸದರಾಗ್ಬೋದು, ಹಾಗೆ ಇಲ್ಲಿನ ಅಧ್ಯಕ್ಷರಾಗ್ಬೋದು, ಹೊಂದಾಣಿಕೆಯಿಂದ ಅಭಿವೃದ್ಧಿ ಕಾರ್ಯಗಳು ಮಾಡೋಣ, ನಾವು ಹೆಚ್ಚಿಗೆ ಅದನ್ನು ಪುಷಪ್ ಮಾಡೋಣ, ಏನು ಸರ್ಕಾರದಿಂದ ಬರುವಂತಹ ಇದನ್ನು ಹೆಚ್ಚಿಗೆ ಅನುದಾನ ತಂದು ಅದನ್ನು ಅಧಿಕಾರ ಜನರಿಗೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡೋಣ ಅಂತ ಕೂಡ ಹೇಳಿದರು.
ಶಾಸಕರ ಜೊತೆ.
ಅದೊಂದು ಒಳ್ಳೆ ಮಾತು ನನ್ನ ತಿಳಿದ ಮಟ್ಟಿಗೆ.
ಹೌದು, ಯಾಕಂದರೆ ಅವರು ಕೂಡ ಅನುಭವ ಇದೆ. ಅವರು ಮುಳಬಾಗಿಲಿನ ಮಾಜಿ ಶಾಸಕರು, ಈಗ KOLAR ನ ಹಾಲಿ ಶಾಸಕರು.
ಹೌದು ಸರ್, ನಾನು ಹೇಳೋದು ಒಂದೇ ವಿಚಾರ, ಕೊತ್ತೂರು ಮಂಜು ಆಗ್ಬೋದು, ಸಮೃದ್ಧಿ ಮಂಜು ಆಗ್ಬೋದು, ಅವರು ಏನಾದರೂ ಅಭಿವೃದ್ಧಿ ಮಾಡೋಣ ಅಂತ ಥಾಟ್ ಇರೋರು ಸರ್ ಜುಲ್ಫಿಕರ್.
ಅವರು ಇಬ್ಬರು, ಯಾಕಂದರೆ ಅವರು ಸರ್ವೀಸಿಂದ ಬಂದಿರೋದು.
ಯಾಕಂದರೆ ಹೌದು ಹೌದು, ಅವರು ಅಷ್ಟೇ ಇವರು ಅಷ್ಟೇ, ಏನಾದರೂ ನಮ್ಮ ಫೀಲ್ಡಲ್ಲಿ ಏನಾದರೂ ಒಂದು ಮಾಡೋಣ ಅನ್ನೋದು ಒಂದು ಛಲ ತೊಟ್ಟಿರೋರು, ಚಾಲೆಂಜ್ ತೊಗೊಂಡಿರೋರು
ಹೌದು, ಒಳ್ಳೆ ಕೆಲಸ ಮಾಡೋಣ, ಸಾರ್ವಜನಿಕರೇ ನಮ್ಮ ನಮ್ಮಿಂದ ಏನಾದರೂ ಅನುಕೂಲ ಆಗಲಿ, ನಾವು ಏನೋ ಲಾಭ ಪಡೆಯೋಣ ಅಂತ ಅವರಿಬ್ಬರಲ್ಲಿ ಇಲ್ಲ.
ಆಗಲಿ ಅನ್ನೋದು ಅವರಿಬ್ಬರಲ್ಲೂ ಇಲ್ಲ, ಅವರಿಬ್ಬರಲ್ಲೂ ಇಲ್ಲ.
ನಾವು ಹೇಳ್ಬೋದು, ಅವರಿಬ್ಬರ ಬಗ್ಗೆನೂ ಮಾತಾಡ್ಬೋದು.
ನಾವು ನಾವು ಘಂಟಾಘೋಷವಾಗಿ ಹೇಳ್ತೀವಿ, ಅವರು ಅಧಿಕಾರಿಯ ಏನು ನಾನು ಶಾಸಕನು ನನ್ನ ಇದರಿಂದ ನಾನು ಏನಾದರೂ ಪಡಿಬೋದು ಅಂತಿಲ್ಲ, ಇಲ್ಲ ಜನತೆಗೆ ಅಲ್ಲ ಅಲ್ಲ ಜನತೆಗೆ ಏನಾದರೂ ನಾವು ಸಹ ಒಂದು ಅಭಿವೃದ್ಧಿ ಮಾಡಬೇಕು.
ಇಲ್ಲ ಇಲ್ಲ, ಆ ಆ ಮಾತು ಎಲ್ ಎಲ್ಲರೂ ಒಪ್ಕೊಂಡಿದ್ದಾರೆ. ಆ ಮಾತು ಏನಾದರೂ ಒಳ್ಳೆ ಕೆಲಸಗಳಾಗಬೇಕು ಅಂತ ಅವರ ಮೈಂಡಲ್ಲಿ ಥಾಟ್ ಇಟ್ಕೊಂಡು ಒಳ್ಳೆ ಸೇವೆ ಮಾಡಿಕೊಂಡು ಅವರು ಸಾರ್ವಜನಿಕ ಜೀವನದಲ್ಲಿ ಬಂದಿದ್ದಾರೆ.
ಹೌದು, ನನ್ನ ನನ್ನ ತಿಳಿದ ಮಟ್ಟಿಗೆ KOLAR ಮತ್ತು ಮುಳಬಾಗಿಲು ಜೋಡೆತ್ತುಗಳು ಅಂತ ಕೂಡ ನಾವು ಕರೆಯೋಕೆ ನಾವು ಇಷ್ಟಪಡ್ತೀವಿ.
ಅವರು ಪಕ್ಷ ಬೇರೆ ಇರ್ಬೋದು ಸರ್, ಇವರು jds ಎಸ್ಸು, ಅವರು congress.
ಪಕ್ಷ ಬೇರೆ ಇರ್ಬೋದು. ಹ್ಞೂ ಹ್ಞೂ
ಅವರು ಒಂದು ಮಾತು ಮೇಲೆ ಬಂದು ಏನಾದರೂ ಮನ್ಸು ಮಾಡಿದರೆ, ಹೌದು ನೋಡಿ, ಎರಡು ಸಮನ.
ಏಕೆಂದರೆ ಅವರು ಮಂಜುನಾಥ್ ಅಂತ ಹೆಸರಿಟ್ಕೊಂಡಿದ್ದಾರೆ, ಇವರು ಮಂಜುನಾಥ್, ಹಾಂ ಸಮಾನವಾಗಿರುತ್ತೆ.
ಹಾಂ
ಅವರ ಮನಸ್ಥಿತಿ ಕೂಡ ಹಾಗೆ ಇರ್ಬೋದು ಅನ್ನೋದು ನಮ್ಮ ಇದು. ಏಕೆಂದರೆ ನೋಡಿ, ಇಬ್ಬರು ಮಂಜುನಾಥ್ ಅವರು ಕೂಡ ಮನಸ್ಥಿತಿಗಳು ಒಂದೇ ಇದೆ, ಏನಾದರೂ ಮಾಡಬೇಕು ಮಾಡಬೇಕು ಅಂತ ಪ್ರತಿಯೊಂದು ಇದರಲ್ಲೂ ಕೂಡ ಅಭಿವೃದ್ಧಿ ಬಗ್ಗೆನೇ ಕೇಳ್ತಾರೆ.
ಹೌದು, ಅದೇ ಅದೇ ರೀತಿ ಅವರು ಒಂದೇ ಇದರಲ್ಲ ಏನು ನಮ್ಮ ಮುಳಬಾಗಿಲಾಗಲಿ KOLAR ಆಗಲಿ ಎರಡೂ ತಾಲೂಕುಗಳನ್ನು ಅಭಿವೃದ್ಧಿ ಮಾಡಬೇಕಂತ ಅವರು ಇಬ್ಬರ ಮನಸ್ಸಲ್ಲಿದೆ.
ಹ್ಞೂ
ಇಬ್ಬರು ಒಂದಾಗಿ ಪಕ್ಷ ಬೇರೆ ಇದೆ, ಅದು ಒಂದು ಮೈನಸ್ ಪಾಯಿಂಟ್, ಏನು ಮಾಡೋಕ್ಕಾಗಲ್ಲ. ಇವರ ಸಿದ್ಧಾಂತಗಳು ಅವರು ಒಪ್ಪಲ್ಲ, ಇವರ ಪೊಲಿಟಿಕಲಿ ಲೀಡರ್ಸ್ ಅವ್ರ ಜೊತೆ ಸೇರಕ್ಕೆ ಬಿಡಲ್ಲ, ರಾಜಕೀಯ ಬೇರೆ ರೀತಿ ಇರ್ಬೋದು.
ಹ್ಞೂ ರಾಜಕೀಯ ಬೇರೆ ಇರ್ಬೋದು ಜುಲ್ಫಿಕರ್. ಹಾಗಾದರೆ ಅಭಿವೃದ್ಧಿ ಕಾರ್ಯಕ್ಕೆ ಯಾವುದೇ ತೊಂದರೆ ಆಗಲ್ಲ ಅಂತ ನಮ್ಮ ಒಂದು ಅನಿಸಿಕೆ.
ಹ್ಞೂ ಅದೇ
ಅಭಿವೃದ್ಧಿ ಕಾರ್ಯದಲ್ಲಿ ಯಾವುದೂ ತೊಂದರೆ ಆಗಲ್ಲ, ಜನರಿಗೆ ತಲುಪಿಸುವ ಇದನ್ನು ಮಾಡ್ತಾರೆ, ಅದಕ್ಕೆ ಕಡಿವಾಣ ಆಗಲ್ಲ ಅಂತ ನನ್ನ ಇದಿದೆ.
ಇಲ್ಲ ಇಲ್ಲ, ಇಬ್ಬರಲ್ಲಿ ಯಾರೂ ಒಬ್ಬರು ವಿರುದ್ಧ ಒಬ್ಬರು ಯಾವತ್ತೂ ಮಾತಾಡ್ಕೊಂಡಿಲ್ಲ ಸರ್.
ಯಾರು ಇಲ್ಲ. ಹೌದು
ಈಗ ಇನ್ನೊಂದು ವಿಚಾರ, ಮುಳಬಾಗಿಲಿನಲ್ಲಿ ಕೊತ್ತೂರು ಮಂಜುನಾಥರವರು KOLAR ಗೆ ಹೋದರು. KOLAR ಹೋದ್ಮೇಲೆ ಇಲ್ಲಿ ಕ್ಯಾಂಡಿಡೇಟ್ ಕೊಟ್ಟರು ಯಾರಿಗೆ, ಆದಿನಾರಾಯಣರವರು.
ಹೌದು
ಅವರು ಕೂಡ ಈಗ ಸಕ್ರಿಯವಾಗಿದ್ದಾರೆ. ನನ್ಗೆ ಗೊತ್ತಿರೋ ಪ್ರಕಾರ ಇದು ಅವ್ರಿಗೆ ಮೊದಲನೇ ಅನುಭವ ಅಂತ ಹೇಳ್ತೀನಿ. ಯಾಕಂದರೆ ಅವರು ಶಾಸಕರ ಚುನಾವಣೆಯಲ್ಲಿ ಸೋತರು, ಯಾವುದೇ ಎಲೆಕ್ಷನ್ ಇಲ್ಲಿವರೆಗೂ ಅವರ ಮುಂದೆ ಬಂದಿಲ್ಲ.
ಹೌದು.
ಈಗ ಮೊದಲನೇ ಎಲೆಕ್ಷನ್ನಲ್ಲಿ ನಗರಸಭೆಯಲ್ಲಿ ಅವರು ಏನೋ ಇವತ್ತು ಗೆದ್ದಿದ್ದಾರೆ. ಅವರು ಕೂಡ ತುಂಬ ಖುಷಿ ಪಟ್ಟಿರ್ಬೋದು ಅಂದ್ಕೊಳ್ತೀನಿ ಆದಿನಾರಾಯಣರವರು.
ಯಾರು ನಮ್ಮ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರು.
ಹ್ಞೂ
ಅವರು ಏನು ಇತ್ತೀಚೆಗೆ ನಡೆದಂಥ ಹೌದು ಇತ್ತೀಚೆಗೆ ನಡೆದಂಥ ವಿಧಾನಸಭೆ ಚುನಾವಣೆಯಲ್ಲಿ ಕಡಿಮೆ ದಿನಗಳಲ್ಲಿ ಬಂದು ಪ್ರಚಾರ ಮಾಡಿದ್ರು.
ಅವ್ರಿಗೆ ಹುಮ್ಮಸ್ ಬಂದಿದೆ ಇವತ್ತು.
ಆ ಕಡಿಮೆ ದಿನಗಳ ಅಂತರದಿಂದ, ಯಾಕೆಂದರೆ ಐದು ವರ್ಷಗಳಿಂದ ಸತತ ಸೋಲನ್ನು ಅನುಭವಿಸಿ ಕೆಲಸ ಮಾಡಿದಂತಹ ಸಮೃದ್ಧಿ ಮಂಜುನಾಥ್ ಅವರಿಗೆ ಶಾಸಕರಾಗಿ ಪಟ್ಟ ಕಟ್ಟಿದ್ರು ಮುಳಬಾಗಿಲಿನ ಜನತೆ. ಅದೇ ರೀತಿ ಆದಿನಾರಾಯಣ ಅವರು ಏನು ಸ್ವಲ್ಪ ದಿನಗಳ ಹಿಂದೆ ಬಂದು ಸ್ವಲ್ಪ ಪ್ರಚಾರ ಮಾಡಿದ್ರು, ಆದ್ರೂ ಅವರ ಪರಾಜಿತವಾಗಿ ಆದ್ರೂ ಕ್ಷೇತ್ರವನ್ನು ಬಿಟ್ಟುಕೊಡದೆ ಸಮಗ್ರ
ಹೌದು, ಸಮೃದ್ಧಿ ಮಂಜುನಾಥ್ರವರು ಯಾವ ರೀತಿ ಇಲ್ಲಿ ಸೇವೆ ಮಾಡಿಕೊಂಡು ಬಂದು ಗೆದ್ದರು, ಅವರು ಅದೇ ದಾರಿಯಲ್ಲಿ ಬರ್ತಾ ಇದ್ದಾರೆ ಸದ್ಯಕ್ಕೆ.
ಹಾಂ ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನೋಡಬೇಕು ಏನೇ ಆಗ್ಬೋದು, ವಿಧಾನಸಭೆ ಏನಾಗುತ್ತೆ, ಯಾರು ಇದಕ್ಕೆ ಹೋಗುತ್ತೆ, ಮೀಸಲು ಇರುತ್ತಾ ಇಲ್ವಾ.
ಮುಂದೆ ನೋಡ್ಬೇಕು ಯಾವ ರೀತಿ. ಹೌದು, ಅದು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಅದು ಇನ್ನು ನಾಲ್ಕು ವರ್ಷ ಇದೆ, ನಾಲ್ಕು ವರ್ಷ ಇದೆ.
That's not the subject. ಇವತ್ತು ಆ ಸಬ್ಜೆಕ್ಟ್ ಅಲ್ಲ.
ಹ್ಞೂ
ಇವತ್ತು ನಗರಸಭೆಯ ಬಗ್ಗೆ ನಾವು ಅಪ್ಡೇಟ್ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ನಾವು ನಿನ್ನೆ ಮೊನ್ನೆ ಒಂದು ಕ್ವಶನ್ಸ್ ಮಾಡ್ತಾ ಇದ್ದೀವಿ, ಅಧ್ಯಕ್ಷರು ಯಾರು, ಉಪಾಧ್ಯಕ್ಷರು ಯಾರು ಅಂತ.
ಎಸ್ ಹ್ಞೂ ಯಾರು ಈಗ ಸಿಕ್ಕಿದೆ.
ಉತ್ತರ ಸಿಕ್ಕಿದೆ,
ಅಧ್ಯಕ್ಷರು ಬಂದು ಶಬಾನಾ ಬೇಗಮ್ ಆಗಿ ಆಯ್ಕೆಯಾಗಿದ್ದಾರೆ, ಉಪಾಧ್ಯಕ್ಷರಾಗಿ ಸರಳಾ ನವೀನ್ ಅವರು ಆಯ್ಕೆಯಾಗಿದ್ದಾರೆ.
ಶಬಾನಾ ಬೇಗಂರವರು.
ಇದು ಮುಳಬಾಗಿಲಿನ ನಗರಸಭೆಯ ಒಂದು ಚಿತ್ರಣ, ಒಂದು ಸಮಾಚಾರ ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ಹೌದು. ಸೊ ಇವತ್ತು ನಾವು ಈ ನಗರಸಭಾ ಉಪಾಧ್ಯಕ್ಷರು ಅಧ್ಯಕ್ಷರ ಚುನಾವಣೆ ಏನು ನಿಗದಿಯಾಗಿತ್ತು, ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಗುತ್ತೆ ಅಂತ ಆ ನಾವು ಎರಡು ದಿನಗಳಿಂದ ಇದ್ರ ಬಗ್ಗೆ ಚರ್ಚೆ ಅನಾಲಿಸಿಸ್ ಮಾಡ್ತಾ ಬಂದಿದ್ವಿ. ಇವತ್ತು ಅದು ಮುಕ್ತಾಯ ಆಗಿದೆ. ಈಗ ನೆಕ್ಸ್ಟ್ ಮುಂದಿನ ಒಂದು ಹದಿನಾಲ್ಕು ತಿಂಗಳ ಅವಧಿಯಲ್ಲಿ ವಾರ್ಡ್ ನಂಬರ್ ಮೂವತ್ತೊಂದರ ಸದಸ್ಯರು ಈಗ ಅಧ್ಯಕ್ಷರಾಗಿದ್ದಾರೆ.
ಇದಿಷ್ಟು ಇವತ್ತಿನ ಒಂದು ನಗರಸಭೆಯ ಒಂದು ವಿಶೇಷ ವರದಿ. ನೋಡೋಣ, ಈ ಹದಿನಾಲ್ಕು ತಿಂಗಳಲ್ಲಿ ಈ ವರದಿಗಳನ್ನು ನಾವು ಆಧರಿಸಿ ಏನು ಅದೇ ಹೊಸ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದಾರೆ, ಅವರ ಕಾರ್ಯವೈಖರಿ ಹೇಗಿರುತ್ತೆ, ಹೇಗಿರ್ಬೋದು, ಪ್ರತಿ ವಾರ್ಡಿನ ಒಂದು ವಿಶೇಷ ವರದಿಯನ್ನು ಕೂಡ ಮುಂದೆ ನೋಡೋಣ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.